ಮಾಡ್ತಾವ. ಒಂದು ಹುಡುಗ ಅಂಗಳದಾಗ ಆಡಕತ್ತಿತ್ತು. ಯಾವನೊಬ್ಬ ಬಂದ, ಹೇ ತಮ್ಮ ನಿಮ್ಮಪ್ಪ ಎಲ್ಲೇನೋ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ ಅತ್. ಮ ನಿಮ್ಮವ್ವ ಏನು ಮಾಡ್ತಾಳೆ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ್ರಿ. ಏನ್ರಿ ಒಂದು ಹುಡುಗ ಸುಮ್ಮ ಆಡ್ಲಕತ್ತದ ಅಂಗಳದಾಗ, ಅವ ಯಾವನೋ ಬಂದಾನ ಪಾಪ. ಅದು ಬಂದೆ ಅಂದ್ರೆ ನಿಮ್ಮಪ್ಪ ಏನು ಮಾಡಕತ್ತ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ. ನಿಮ್ಮವ್ವ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತ. ಯಾಕೆ ಹಿಂಗಂತದು? ನೀವು ಮಾತಾಡಿದ್ಯಾವ ಮಾತಾಡ್ತಾವ್ರಿ, ನಾ ಯಾಕೆ ಹೇಳಕತ್ತೀನಿ, ತಂದೆ ತಾಯಿ ಏನು ಮಾತಾಡ್ತಿರಲ್ಲ ಅದನ್ನ ಮಕ್ಕಳು ಕಲಿತಾವ. ಇವಾಗ ಅಕ್ಕಲು ಕೂಡ ಹೊಂಟಿದ್ರ ತಿಳ್ಕೊರಿ. ನೀವು ಹೆಣ್ಮಕ್ಳು ಏನಂತೀರಿ? ಅಯ್ಯೋ ಇವತ್ತು ನಾ ನಾನು ನಿರಾರೇನ್ರಿವ, ನನಗೆ ಬರೋ ಹೊತ್ನಾಗ ಅಂದ ಒಂದಿಟ್ಟು ಹಣ್ಣು ತೊಂಬರ್ರಿ ಯಾಕ್ರಿ ಅಂತೀರಿಲ್ಲ? ನೀ ಜಲ್ದಿ ಬಾರ್ಯವ್ವ ಅಂತೀರಿ ಗಂಡಗೆ. ಗಂಡಗೆ ಯವ್ವ ಅಂತೀರಿ ನೀವು, ಅಂತೀರಿಲ್ಲ? ಗಂಡ ಯವ್ವ ಅಂತೀರಿ. ಅಯ್ಯ ನೀವು ಜಲ್ದಿ ಬರ್ರಿಯವ್ವ, ನನಗೆ ಸೀರೆ ತೊಂಬರ್ರಿವ್ವ, ನನ್ನ ಬಳೆ ತೊಂಬರ್ರಿವ್ವ. ಅವ ತರ್ತೀನಿ ತರೋಪ್ಪ, ಅವ ಹೆಂಡತಿ ತರ್ತೀನಿ ತರೋಪ್ಪ. ಅದು ಓಪ ಓಪ ಅನ್ನೋದ್ರಾಗೆ ಅದು ಪಾರ ತಿಳ್ಕೊ, ಅವ್ರಿಗೆ ಅವ್ರಿಗೆ ಅಪ್ಪ ತಿಳ್ಕೊ. ತಿರುಗಬೇಕಾಗಿರ್ತಕ್ಕಂಥ ಹುಡುಗ ಒಬ್ಬ ಗುರುವಿನ ಕೃಪೆಯಿಂದ, ಗುರುವಿನಲ್ಲಿರ್ತಕ್ಕಂಥ ಜ್ಞಾನ ಸಂಪಾದನೆ ಮಾಡುವುದರಿಂದ, ಗುರುವಿನ ಆಶೀರ್ವಾದ ಅಂತಕ್ಕಂಥ ಪಡೆಯುವುದರಿಂದ ಅವ ಏನಾದ ತಗೊಂಡದ ಕೇಳಿದ್ರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕದೊಳಗೆ ಏನ್ರಿ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಅವ ಏನಾಗೇನ ತಗೊಂಡದ ಕೇಳಿದ್ರೆ, ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ಇಸ್ಲಾಂ ಧರ್ಮದ ಹುಡುಗ ಇವತ್ತು ಇಡೀ ನಮ್ಮ ಭಾಗಕ್ಕೆ ಅಂದ ಎಲ್ಲ ಜಾತಿ ಧರ್ಮದವರಿಗೆ ಅಂದ್ರೆ ದೇವರಾಗಿ ಅಂದ ಕುಂತ. ಎದರಿಂದ ಈಗ ಅಲ್ಲಿ ಅವನು ಶರೀಫ ತಗೊಂಡ ಮುಸ್ಲಿಮರ ತಗೊಂಡು ಯಾರು ಅನ್ನಂಗಿಲ್ಲ. ಇಡೀ ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಪಂಥದವರು ಕೂಡ ಅವನ ದೇವಸ್ಥಾನಕ್ಕೆ ಅಂದ ಹೋಗ್ತಾರ, ಅವನಿಗೆ ನಮಸ್ಕಾರ ಮಾಡ್ತಾರ, ಕಾಯಿ ಹೊಡಿತಾರ, ಇಷ್ಟೆಲ್ಲ ಮಾಡ್ತಾರಲ್ಲ, ಯಾಕೆ ಮಾಡ್ತಾರ ತಗೊಂಡದ ಕೇಳಿದ್ರ ಅವ ಒಬ್ಬ ದೇವರನ್ನಾಗಿ ತಯಾರು ಮಾಡ್ತಾನ, ಒಬ್ಬ ಸದ್ಗುರುನಾಥ. ಅದಕ್ಕಾಗಿನೇ ಗುರುವಿನ ಹತ್ರ ಹೋಗಬೇಕು. ಗುರು ಆಗಿರ್ತಕ್ಕಂಥವನು ಎಂಥವನಿರ್ಬೇಕಂತ ಕೇಳಿದ್ರ ಸಮರ್ಥನಾಗಿರ್ತಕ್ಕಂಥ ಸದ್ಗುರುನಾಥನಿರ್ಬೇಕು. ಸುಮ್ಮನೆ ಗುರು ಹತ್ತಿಕೊಂಡ್ರೆ ಇವತ್ತಿನ ದಿನ ಅಂದಾಗ ಗುರುಗಳು ಭಾಳ ಮಂದಿ ಆಗ್ಯಾರ. ವಿಚಾರ ಮಾಡಿ ಅಂದ್ರೆ ನೀವು ಗುರು ಅನ್ಬೇಕು. ಸಂಸಾರ ವಾಜ್ಯ ಐತಂದ್ರೆ ಕಾವಿ ಹಾಕ್ತಾರ ನೋಡಿ, ಅವರು ಗುರುಗಳೇ. ಹೆಂಡತಿ ಗುಮ್ಮದ್ಲಂದ್ರೆ ಸರಳ ಕೆಲಸ ಅಂದ್ರೆ ಕಾವಿ ಬಟ್ಟೆ, ಅವರೆಲ್ಲ ಗುರುಗಳು ಆಲಕ್ಕಾಗಂಗಿಲ್ಲ ಏನ್ರಿ? ಯಾಕಂದ್ರೆ ಈಗ ಜಗತ್ತಿನೊಳಗೆ ನಡೆದಿರ್ತಕ್ಕಂಥ ಇತಿಹಾಸ ಹೇಳ್ತೀನಿ ನಾನು ನಿಮ್ಗೆ. ಏನ್ರಿ ಭಾಳ ಮಂದಿ ಕಾವಿ ಬಟ್ಟೆ ಹಾಕ್ತಾರೆ. ಕಾವಿ ಬಟ್ಟೆ ಅಂದ್ರೆ ಸರಳ. ನಾವು ಮುಂಜಾನೆ ನಿನ್ನೆ ಇವತ್ತು ಬೆಳಗ್ಗಿನ ಮಾತಾಡಿದ ಕ್ಯಾಡಿಗೆ ಅಪ್ಪರು ನಾವು ಏನು ಮಾತಾಡ್ತೀವಿ ಎತ್ತಿಕೊಂಡಂದ್ರೆ ಯಾರು ಸಿಕ್ಕವರೆಲ್ಲ ಕಾವಿ ಹಾಕಿ ಕಾವಿ ಹಾಕ್ಲಕತ್ತಾರ. ಮತ್ತು ಅವ್ರ ಜ ಅವ್ರ ಬಲ್ಲಿ ಅಂದ್ರೆ ಜನ ಬಂದಟ್ಟೆ ಅಂದ್ರೆ ನಮ್ಮ ಪ್ರವಚನಕ್ಕೆ, ಪುರಾಣಕ್ಕೆ, ಮಠಮಾನ್ಯಗಳಿಗೆ ಬರಂಗಿಲ್ಲ ಜನ. ಅವರೆಲ್ಲ ಏನು ಮಾಡ್ತಾರೆ ತಗೊಂಡು ಕೇಳಿದ್ರ ಗುರು ಹತ್ತಿಕೊಂಡ್ರೆ ಅವ್ರಿಗೇನು ಕೂಡ ಗುರುನಿ ಅಂತಾರ, ನಮಗೂ ಕೂಡ ಗುರುನಿ ಅಂತಾರ. ಆದ್ರೆ ಅವ್ರು ಏನು ಕೆಲಸ ಮಾಡ್ತಾರತ್ತಂದ್ರ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾರ. ಮಟಕ ನಂಬರ್ ಹೇಳೋರು ಕೂಡ ಅವರು ಗುರುಗಳೇ. ಹೇಳ್ತಿಲ್ರಿ.
ಮಟ್ಕ ನಂಬರ್ ಹೇಳ್ತಾರಲ್ಲ ಭಾಳ ಮಂದಿ ಅಂದ ಗುರುಗಳಂದ ಮಟ್ಕ ನಂಬರ್ ಹೇಳ್ತಾರೆ. ಅವ್ರ ಬಳಿ ಜನ ಭಾಳ, ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು. ನೀವು ಪ್ರವಚನ ಕೇಳಕ್ಕೆ ಬರ್ರಿ ಅಂದ್ರೆ ಏನು ಹೇಳ್ತಾನಪ್ಪ ಪ್ರವಚನ ಅಂತ ಹೇಗ್ರಿ ಅಂತವ ಮಟ್ಕ ನಂಬರ್ ಹೇಳ್ತಾನಂದ್ರೆ ದೊಡ್ಡ ಗುರುಗಳವರು. ಶಾಸ್ತ್ರ ಹೇಳ್ತಾನೆ, ಪ್ರವಚನ ಹೇಳ್ತಾನಂತ ಅವ ಗುರುನೇ ಅಲ್ಲ. ಈ ಲೆಕ್ಕಕ್ಕೆ ಬಂದದ ನಮ್ಮ ಜನ ಏನ್ರಿ? ನಾವೆಲ್ಲ ತಿಳ್ಕೋಬೇಕು, ಒಬ್ಬ ಗುರು ಆಗಿರ್ತಕ್ಕಂಥ ಎಂಥವನಾಗಿರ್ಬೇಕಂತಕೊಂಡು ಕೇಳಿದ್ರೆ ಸಮರ್ಥನಾಗಿರ್ಬೇಕು. ಒಬ್ಬ ಗುರು ಮಹಾಜ್ಞಾನಿಯಾಗಿರ್ಬೇಕು, ಒಬ್ಬ ಗುರು ತಪಸ್ವಿಯಾಗಿರ್ಬೇಕು. ಎಲ್ಲರೂ ಕೂಡ ಗುರುಗಳಾಲಕ್ಕಿಂದ ಬರಂಗಿಲ್ಲ, ಎಲ್ಲರೂ ಕೂಡ ಜಂಗಮನಾಲಕ್ಕಿಂದ ಬರಂಗಿಲ್ಲ. ಏನ್ರಿ ಯಾ ಹೆಂಗಿರ್ಬೇಕು ಒಬ್ಬ ಸದ್ಗುರುನಾಥ ಅಂತಕೊಂಡು ಕೇಳಿದ್ರ ಒಬ್ಬ ಜ್ಞಾನಿಯಾಗಿರ್ತಕ್ಕಂಥ ಸದ್ಗುರುನಾಥನಿರ್ಬೇಕು. ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂತವನಾಗಿರ್ಬೇಕು ಗುರುನಾಥ. ಅಂದ್ರ ಭಕ್ತನಲ್ಲಿ ಇರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕಳೆದು ಅಜ್ಞಾನವ ಸು ಸುಜ್ಞಾನದ ಬೆಳಕು ಅಂತಕ್ಕಂಥದನ್ನ ಯಾರು ನೀಡ್ತಾರಲ್ಲ ಅವರಿಗೆ ನಮ್ಮ ಗುರುಗಳು ಕೂಡ ಅನ್ಬೇಕೆ ಹೊರತಾಗಿ ಎಲ್ಲರಿಗೂ ಕೂಡ ಗುರು ಅನ್ನಕ್ಕೆ ಬರಂಗಿಲ್ಲ. ಎಂಥವ್ರಿಗೆ ಅನ್ಬೇಕ್ರಿ? ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕತ್ತಲೆ ಕಳೆದು ಸುಜ್ಞಾನದ ಬೆಳಕಂತಕ್ಕ ನೀಡಿ ಆ ಬೆಳಕಿನೊಳಗೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನ ನಮಗೆ ತೋರಿಸ್ತಕ್ಕಂಥ ಸಾಮರ್ಥ್ಯ ಯಾವ ಗುರುವಿನ ಬಳಿ ಅದಲ್ಲ ಅವ ನಿಜವಾಗಿರ್ತಕ್ಕಂಥ ಗುರುವಿನೇ ಹೊರತಾಗಿ ಎಲ್ಲರೂ ಕೂಡ ಗುರುಗಳು ಅಲಕ್ಕಾಗಂಗಿಲ್ಲ. ನಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನು ಕಾಣಿಸ್ತಕ್ಕಂಥ ಶಕ್ತಿ ಇರಬೇಕು. ಅದಕ್ಕಾಗಿ ನಿಜಗುಣ ಶಿವಗಳಂದ್ರು ಶ್ರೀ ಗುರು ವಚನ ಉಪದೇಶವನಾಲಿಸಿದಾಗಳವುದು ನರಗೆ ಮುಕುತಿ. ಮುಕುತಿ ಎತ್ತಿಕೊಂಡ್ರೇನು ಸಾವಲ್ಲ. ನಾವೊಂದು ತಿಳ್ಕೋಬೇಕು, ಮುಕ್ತಿ ಅಂದ್ರೇನು? ಸಾವಲ್ಲ, ಬಿಡುಗಡೆ. ಮುಕ್ತಿ ಅಂದ್ರೆ ಸುಖ, ಮುಕ್ತಿ ಅಂದ್ರೆ ಆನಂದ. ಏನ್ರಿ ಮುಕ್ತಿ ಅಂದ್ರೆ ನೆಮ್ಮದಿ. ನಾವು ಮುಕ್ತಿ ಅಂದ್ರೆ ಭಾಳ ಜನ ಅಂದ ಅವ ಮುಕ್ತಿ ಒಂದೇನ್ರಿ ಅಂದ್ರೆ ತೀರ್ಕೊಂಡ್ರಿ ಎತ್ಕೊಂಡು ನಾವು ಅರ್ಥ ಮಾಡ್ತೀವಲ್ಲ. ಏನ್ರಿ ಮುಕ್ತಿ ಎತ್ತಿಕೊಂಡ್ರೆ ಸಾವಲ್ಲ. ಏನ್ರಿ ಮುಕ್ತಿ ಅಂದ್ರೆ ಸುಖ, ಮುಕ್ತಿ ಅಂದ್ರೆ ಆನಂದ. ಈ ಮುಕ್ತಿ ಎಲ್ಲಿ ಸಿಗ್ತದ ಅಂತಕೊಂಡ ಕೇಳಿದ್ರೆ ಒಂದು ಕಡೆಗೆ ಗುರುವಿನ ಸೇವಾ ಮಾಡೋದ್ರೊಳಗೆ ಸಿಗ್ತದ, ಇನ್ನೊಂದು ಕಡೆಗೆ ಅಂದ್ರೆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದ್ರೊಳಗೆ ಸುಖ ಸಿಗ್ತದೆ ಹೊರತಾಗಿ ಇನ್ನು ಇನ್ನಿತರೊಳಗೆ ಅಂದ್ರೆ ಯಾವುದ್ರಾಗೂ ಕೂಡ ಸುಖ ಇಲ್ಲ. ಅದಕ್ಕಾಗಿ ನಿಜಗುಣ ಶಿವಗಳಂತಾರೆ ಗುರುವಿನ ವಚನವನ್ನು ಪಾಲನೆ ಮಾಡು. ಎರಡನೇದೊಂದು ಮಾತು ಹೇಳ್ತಾರೆ ನೋಡು, ದುರಿತ ಕರ್ಮವನ್ನು ಅಲ್ಲದಿರು. ದುರಿತ ಕರ್ಮ ತಗೊಂಡ್ರೆ ಕೆಟ್ಟ ಕೆಲಸ ಮಾಡಬೇಡ. ನೋಡಿ ಅವ್ರು ಹೇಳ್ತಾರೆ, ಬೆನ್ನಿಗೆ ಹೇಳ್ತಾರ, ಒಂದು ಕಡೆಗೆ ಗುರುವಿನ ಸೇವಾ ಮಾಡು, ಒಂದು ಕಡೆಗೆ ಅಂದ್ರೆ ಗುರುವಿನ ವಚನವನ್ನು ಪಾಲನೆ ಮಾಡು, ಇನ್ನೊಂದು ಕಡೆಗೆ ಅಂದ್ರೆ ಏನು ಹೇಳ್ತಾರೆ ತಿಳ್ಕೊಂಡ್ರ ನೀನು ಏನು ಮಾಡ್ಬೇಕಂತಂದ್ರ ಇನ್ನೊಬ್ಬರ ಮನಸ್ಸಿಗೆ ಅಂದ್ರೆ ನೋವು ಕೊಡಬೇಡ. ದುರಿತ ಕರ್ಮವನ್ನು ಅಲ್ಲದಿರು, ಕೆಟ್ಟದನ್ನು ಮಾಡೋಕೆಂದ ಹೋಗಬೇಡ. ಇದೇ ಮಾತನ್ನೇ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣವ್ರು ಹೇಳಿದ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೋಡ್ರಿ ಅವ್ರು ಎಷ್ಟು ಚಂದ ಹೇಳ್ತಾರೆ ಬಸವಣ್ಣವ್ರು. ಇವರು ಸಪ್ತ ಸೂತ್ರಗಳನ್ನು ಬಸವಣ್ಣವರಂದ ಹೇಳಿದ್ರೆ ಐದು ಸೂತ್ರಗಳನ್ನು ನಿಜಗುಣ ಶಿವಗಳಿಂದ ಹೇಳ್ತಾರೆ. ಬಸವಣ್ಣವ್ರು ಏನಂತಾರ, ಈ ಕೆಟ್ಟದ್ದು ಮಾಡಬೇಡಪ್ಪ, ಕಳಬೇಡ, ಕಳತನ ಮಾಡಬೇಡ, ಕೊಲೆ ಮಾಡಬೇಡ, ನಿಂದು ನೀನೇ ವರ್ಣನೆ ಮಾಡ್ಕೊಳಕಂದ ಹೋಗಬೇಡ, ಇನ್ನೊಬ್ಬರ ಮನಸ್ಸಿಗಂದ ನೋವು ಕೊಡಬೇಡ.
ಕೆಟ್ಟದು ಮಾಡಬೇಡ, ಪ್ರಾಣಿಗ ಪ್ರಾಣಿ ಹಿಂಸೆ ಮಾಡಕ್ಕೆ ಹೋಗ್ಬೇಡ, ಇನ್ನೊಬ್ಬರಿಗಿಂದ ಕೊಲೆ ಮಾಡಕ್ಕೆಂದ ಹೋಗ್ಬೇಡ. ನಿನ್ನ ಕೈ ಮೇಲೆ ಯಾವನು ಕೂಡ ಬದುಕಿ ಇರುವವರೆಗೂ ಕೂಡ ಪಾಪ ಕಾರ್ಯಗಳು ಆಗಬಾರ್ದು. ಈಟೆ ಹೇಳ್ತಾರಲ್ಲ, ಗುರುವಿನ ಒಂದು ಕಡೆ ಗುರುವಿನ ವಚನವನ್ನು ಪಾಲನೆ ಮಾಡು. ಇನ್ನು ಎರಡನೇದ್ದೇನು ಹೇಳ್ತಾರ ಏನ್ರಿ? ಎರಡನೇದ್ದೇನು ಹೇಳ್ತಾರ? ನಿನ್ನಿಂದ ಯಾವ ಪಾಪ ಕಾರ್ಯಗಳು ಕೂಡ ಆಗಬಾರ್ದು. ಜೈನ ಧರ್ಮದೊಳಗೆ ನಿಮಗೊಂದು ಮಾತು ಹೇಳ್ತೀನಿ. ಜೈನರದೊಳಗೆ ಶ್ವೇತಾಂಬರ ತಗೊಂಡು ಬರ್ತಾರೆ, ಕಲ್ಪನೆ ಇರಲಿ ನಿಮ್ಗೆ. ಶ್ವೇತಾಂಬರ ತಗೊಂಡು ಬರ್ತಾರ, ಅವ್ರು ಬಿಳಿ ಬಟ್ಟೆನೇ ಉಟ್ಟಿರ್ತಾರ. ಅವರೆಲ್ಲ ಮೂಗಿಗೆ ಬಾಯಿಗೆ ನಾವೆಲ್ಲ ಮಾಸ್ಕ್ ಹಾಕೊಂಡಿದ್ದೀವಿ ನೋಡ್ರಿ. ನಾವು ಯಾವಾಗ ಗೊತ್ತಾಯ್ತು ನಮ್ಮ ಮಾಸ್ಕ? ಯಾವಾಗ ಗೊತ್ತಾಯ್ತು ರೀ? ಕರೋನಾ ಬಂದ ಕೂಡಲೇ ಹೇಳ್ತೀನಿ, ಅಯ್ಯಪ್ಪೋ ನೋಡ್ಬೇಕು. ನನಗೆ ಬಂದು ಈ ಮೈಕ್ ಮುಟ್ಟಿದ್ರೆ ನಿಮ್ಮ ಕರೋನಾ ಬರ್ತಾನ ಅಂದರು. ನನಗೆ ಈ ಮೈಕ್ ಮುಟ್ಟಿದ್ರೆ ಕರೋನಾ ಬರ್ತದ ಅಂತಂದು ಮೈಕೆ ಮುಟ್ಕೊಡ್ಲಿಲ್ಲ ನನಗೆ. ಏನ್ರಿ, ಒಬ್ರಿಗೊಬ್ರು ಮಾತಾಡೋದಿಲ್ಲ, ತಾಯಿ ಇರಲಿ ತಂದಿರಲಿ ಹೆಣ್ತಿರ್ಲಿ ಗಂಡಿರ್ಲಿ, ಒಬ್ರಿಗೊಬ್ರು ಮುಟ್ಟೋದಿಲ್ಲ. ಸೀನದ ಯಾವಾದರೆ ಒಂದು ಶೀತಲ ಮುಗೀತು ನೋಡೋದು. ಒಯ್ದ್ವಿ ಆಂಬುಲೆನ್ಸ್ ಬತ್ತೆ. ಸೀನು ಬಂದರು ಸೀನದಿಲ್ಲ, ಕೆಮ್ಮು ಬಂದರು ಕೆಮ್ಮದಿಲ್ಲ. ಏನ್ರಿ, ಕೆಮ್ಮುದ್ರೆ ಬರ್ತದ, ಮಾತಾಡಿದ್ರೆ ಬರ್ತದ. ನಾವೆಲ್ಲ ಮಾಸ್ಕ್ ಹಾಕೋತಿದ್ದೇವಿಲ್ಲ. ಆದ್ರೆ ನಾವು ಕರೋನಾ ಬಂದಾಗ ಮಾತ್ರ ಅಂದ ಮಾಸ್ಕ್ ಹಾಕೊಂಡಿವಿ. ಜೈನ ಧರ್ಮದೊಳಗೆ ಶ್ವೇತಾಂಬರ ತಗೊಂಡು ಸೇರ್ತಾರ, ಅವ್ರು ಶ್ವೇತಾಂಬರಿಂದ ಬಿಳಿ ಬಟ್ಟೆ ಉಟ್ಟಿರ್ತಾರ, ಅವ್ರು ಯಾವತ್ತೂ ಕೂಡ ಮಾಸ್ಕ್ ಹಾಕೊಂಡಿರ್ತಾರ. ಯಾಕಿರ್ತಾರ ತಿಳ್ಕೊಂಡ್ರ, ಉಸಿರಾಡುವಂಥ ಪ್ರಸಂಗದೊಳಗೆ ಒಂದು ಸಣ್ಣ ಕ್ರಿಮಿನೂ ಕೂಡ ನನ್ನ ನನ್ನ ಮೂಗಿನೊಳಗೆ ಅಥವಾ ಬಾಯಿ ಒಳಗೆ ಅಂದ ಒಯ್ತು ಅಂತಂದ್ರೆ ಅದು ಪ್ರಾಣ ಬಿಡ್ತು ಅಂತ ತಿಳ್ಕೊಂಡ್ರೆ ನನ್ನ ಜೀವ ಹಿಂಸೆ ಮಾಡ್ದಂಗೆ ಅಕ್ಕದ ಅಂತಂದು ಅಷ್ಟ್ರ ಮಟ್ಟಿಗೆ ನಮ್ಮ ಮೂಗಿಗೆ ಮಾಸ್ಕ್ ಹಾಕೊಂಡಂದ ತಿರುಗಾಡ್ತಾರೆ ನೋಡಿ. ಅವ್ರದ್ದು ಹೆಂಗೆ ನಿಯಮ ರೀ? ಒಂದು ಇರಿವೆಯನ್ನು ತುಳಿಯಂಗಿಲ್ಲ ನಾವ. ಅದು ಅಪ್ಪಿ ತಪ್ಪಿ ಇರಿಬಿನ ಆ ಕಡೆ ಈ ಕಡೆ ಹೊಂಟಿದ್ರೆ ಅದ್ರ ಮ್ಯಾಗ ಕಾಲಿಟ್ಟು ಹಿಂಗ್ತೀರಿ ಯಾಕ್ರಿ? ಅದನ್ನು ಕೊಂದೇ ಬಿಡ್ತೀವಿ. ಹ್ಞೂ ನಮ್ಮಲ್ಲಿ ಎಟ್ಟು ನೋಡ್ರಿ, ಅದನ್ನೆಂತಾರವ್ರು ಶರಣರು ಅಲ್ರಿ, ಇನ್ನೊಂದು ಜೀವಿಗೆ ನಿನ್ನಿಂದ ನೋವು ಆಗಬಾರ್ದು, ಇನ್ನೊಂದು ಪ್ರಾಣಿಗೆ ಅಂದ್ರೆ ನಿನ್ನಿಂದ ದುಃಖ ಆಗಬಾರ್ದು. ಏನ್ರಿ, ಬರೀ ಅಂದ ಮನುಷ್ಯರಿಗೆ ತಟ್ಟೆ ಹತ್ತಲ್ಲ, ಮನುಷ್ಯರಿಗೆ ಎಟ್ಟು ನಾವು ಚಿತ್ರಹಿಂಸೆ ಕೊಡ್ತೀವಿ ರೀ, ಆಡ್ತೀವಿ ಏನ್ರಿ, ಏನೋ ಟೀಕಾ ಮಾಡ್ತೀವಿ, ಏನೋ ನಿಂದ ಮಾಡ್ತೀವಿ, ಇನ್ನೊಬ್ಬರ ಮನಸ್ಸಿಗೆ ಅಂದ ಘಾಸಿ ಮಾಡ್ತೀವಿ, ಇನ್ನೊಬ್ಬರ ಮನಸ್ಸಿಗೆ ಅಂದ ದುಃಖ ಕೊಡ್ತೀವಿ. ಎಟ್ಟರ ಮಟ್ಟಿಗೆ ನಾವು ಕೆಟ್ಟದ್ದು ಮಾಡ್ತೀವಿ. ಎಟ್ಟು ಇವತ್ತು ಬದುಕಿನೊಳಗೆ ಇವತ್ತೆಲ್ಲ ಏನು ನಡೆದ ತಗೊಂಡ ಕೇಳಿದ್ರೆ, ಇವೆಲ್ಲ ಕೊಲೆಗಳು ಇವೆಲ್ಲ ನಡೆದಿದ್ದು ಎದ್ರ ಸಲುವಾಗಿ ತಗೊಂಡು ಕೇಳಿದ್ರೆ ಒಂದೇ ಒಂದು ಮಾತು ಹೇಳಕ್ಕೆ ಪ ಇಷ್ಟಪಡ್ತೀನಿ ಪುಣ್ಯಾತ್ಮರೇ, ನಮ್ಮಲ್ಲಿ ಎಲ್ಲಿ ಸಂಸ್ಕಾರ ಕಮ್ಮಿ ಆಗ್ಯದಲ್ಲ ಅಲ್ಲೆಲ್ಲ ಇವು ಕೊಲೆ ಏನ್ರಿ ಸುಲಿಗೆ ಇಂಥವೆಲ್ಲ ಅನ್ಯಾಯಗಳು ಅತ್ಯಾಚಾರಗಳು ನಡೀತಾವೆ. ಸಂಸ್ಕಾರ ಕಮ್ಮಿದ್ದಲ್ಲಿ. ಅದಕ್ಕಾಗಿ ನಾವು ಮನುಷ್ಯರಾಗಿ ಅಂದ್ರೆ ಹುಟ್ಟೋದ ಬಳಿಕ ನಾವು ಸಂಸ್ಕಾರವಂತರಾಗಬೇಕು. ತಂದೆ ತಾಯಿ ಬಳಿ ಇರ್ತಕ್ಕಂಥ ಗುಣಗಳಿಂದ ಮಕ್ಕಳ ಬಲ್ಲಿಂದ ಬರ್ತಾವ. ನಾವು ಮಕ್ಕಳಿಂದ ಒಳ್ಳೆಯವರಾಗಿದ್ದೀವಿ ಅಂತ, ಯಾವ ತಂದೆ ತಾಯಿ ಒಳ್ಳೆಯವರಾಗಿದ್ದೀವಿ ಅಂತಂದ್ರೆ, ತಂದೆ ತಾಯಿ ಸಂಸ್ಕಾರವಂತರಾಗಿದ್ದೀವಿ ಅಂತಂದ್ರೆ, ತಂದೆ ತಾಯಿ ನಾವು ಮನೆಯಾಗಂದ ಏನು ಮಾತಾಡ್ತೀವಿ ಅದನ್ನಿಂದ ಮಕ್ಕಳು ಕಲಿತಾವ. ತಂದೆ ತಾಯಿ ಏನು ಕೆಲಸ ಮಾಡ್ತೀವಿ ಅದನ್ನು ಮಕ್ಕಳು ಕಲಿತಾವ. ಮೊದಲು ನಾವು ತಂದೆ ತಾಯಿ ಅಂದ ಸಂಸ್ಕಾರವಂತರಾದೀವಿ ಅಂತಂದ್ರೆ ಮಾತ್ರ ಏನ್ರಿ ಮಕ್ಕಳನ್ನು ಕೂಡ ಒಳ್ಳೆ ಮಾರ್ಗದೊಳಗೆ ಬರ್ತಾರ, ಮಕ್ಕಳನ್ನು ಕೂಡ ಒಳ್ಳೆ ದಾರಿ ಒಳಗೆ ಅದು ನಡಿಲಿಕ್ಕೆ ಅಂದ ಹಾಕದ. ಹೌದಲ್ರಿ? ನೀವು ಮನ್ಯಾಗ ನೀವು ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮ್ಗೆ. ನೀವು ಮನ್ಯಾಗಿಂದ ಏನು ಮಾಡ್ತೀರಿ ಮಕ್ಕಳು ಅದನ್ನು ಮಾಡ್ತಾವೆ.
ಒಂದು ಹುಡುಗ ಅಂಗಳದಾಗ ಆಡಕತ್ತಿತ್ತು. ಯಾವನೊಬ್ಬ ಬಂದ, ಏ ತಮ್ಮ ನಿಮ್ಮಪ್ಪ ಎಲ್ಲೇನೋ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ ಅತ್. ಮ ನಿಮ್ಮವ್ವ ಏನು ಮಾಡ್ತಾಳೆ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ್ರಿ. ಏನ್ರಿ ಒಂದು ಹುಡುಗ ಸುಮ್ಮ ಆಡ್ಲಕತ್ತದ ಅಂಗಳದಾಗ, ಅವ ಯಾವನೋ ಬಂದಾನ ಪಾಪ. ಅದು ಬಂದೆ ಅಂದ್ರೆ ನಿಮ್ಮಪ್ಪ ಏನು ಮಾಡಕತ್ತ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ. ನಿಮ್ಮವ್ವ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತ. ಯಾಕೆ ಹಿಂಗಂತದು? ನೀವು ಮಾತಾಡಿದ್ಯಾವ ಮಾತಾಡ್ತಾವ್ರಿ, ನಾ ಯಾಕೆ ಹೇಳಕತ್ತೀನಿ, ತಂದೆ ತಾಯಿ ಏನು ಮಾತಾಡ್ತಿರಲ್ಲ ಅದನ್ನ ಮಕ್ಕಳು ಕಲಿತಾವ. ಇವಾಗ ಅಕ್ಕಲು ಕೂಡ ಹೊಂಟಿದ್ರ ತಿಳ್ಕೊರಿ. ನೀವು ಹೆಣ್ಮಕ್ಳು ಏನಂತೀರಿ? ಅಯ್ಯೋ ಇವತ್ತು ನಾ ನಾನು ನಿರಾರೇನ್ರಿವ, ನನಗೆ ಬರೋ ಹೊತ್ನಾಗ ಅಂದ ಒಂದಿಟ್ಟು ಹಣ್ಣು ತೊಂಬರ್ರಿ ಯಾಕ್ರಿ ಅಂತೀರಿಲ್ಲ? ನೀ ಜಲ್ದಿ ಬಾರ್ಯವ್ವ ಅಂತೀರಿ ಗಂಡಗೆ. ಗಂಡಗೆ ಯವ್ವ ಅಂತೀರಿ ನೀವು, ಅಂತೀರಿಲ್ಲ? ಗಂಡಗೆ ಯವ್ವ ಅಂತೀರಿ. ಅಯ್ಯ ನೀವು ಜಲ್ದಿ ಬರ್ರಿಯವ್ವ, ನನಗೆ ಸೀರೆ ತೊಂಬರ್ರಿವ್ವ, ನನ್ನ ಬಳೆ ತೊಂಬರ್ರಿವ್ವ. ಅವ ತರ್ತೀನಿ ತರೋಪ, ಅವ ಹೆಂಡತಿ ತರ್ತೀನಿ ತರೋಪ. ಅದು ಓಪ ಓಪ ಅನ್ನೋದ್ರಾಗೆ ಅದು ಪಾರ ತಿಳ್ಕೊ, ಅವ್ರಿಗೆ ಅವಿಗೆ ಅಪ್ಪ ತಿಳ್ಕೊಂಡ್ಬಿಟ್ರು. ನೀವು ತೊಂಬರ್ಯವ್ವ ಬರ್ಯವ್ವ ಅನ್ನೋದು ಕೂಡ ಇದು ಅಪ್ಪಗೆ ಅವ್ವ ತಿಳ್ಕೊಂಡು. ನೀವು ಮನ್ಯಾಗ ಏನು ಮಾತಾಡ್ತೀರಿ ಅದನ್ನೇ ಮಾಡ್ತಾವಲ್ರಿ, ಹೌದಲ್ರಿ? ಮನೆಗೆ ಅಂದ್ರೆ ನೀವು ಏನು ತಂದೆ ತಾಯಿ ಏನು ಮಾಡ್ತೀರಿ ಅದನ್ನೇ ಮಾಡ್ತಾವು. ಈಗ ಶರಣರು ಮಕ್ಕಳಂಗೆ ನಮ್ಮ ಮಕ್ಕಳು ಎಲ್ಲಾರ ಲಿಂಗ ಪೂಜೆ ಮಾಡಿದ್ ನೋಡ್ರಿ ನೀವು? ಯಾವ ಕೆಸರು ಲಿಂಗದ ಪೂಜೆ ಮಾಡಿದ್ ನೋಡಿದ್ರಿ, ಆಟ ಆಡಿದ್ ನೋಡ್ರಿ ನೀವು? ನಮ್ಮ ಹುಡುಗರು ಹಂಗಂತಾವ ಆಟನೇ ಆಡಂಗಿಲ್ಲ. ಇವು ಏನು ಮಾಡ್ತಾವೆ, ಎಲ್ಲರೂ ಓಣ್ಯಾಗ ಎತ್ತಿನ ಗಾಡಿ ನಿಂತು ನಿಂತಿದ್ವು ಅಂತಂದ್ರೆ ಒಂದು ಕೌದಿ ತರ್ತಾವೆ ಮನ್ಯಾಂದು. ಕೌದಿ ತಂದು ಗಾಡಿ ಕಟ್ಟಿ ನೀ ಗಂಡ ಆತ ನಾ ಹೆಣ್ತಾತಪ್ಪ. ಇವು ನಮ್ಮ ನೋಡ್ರಿ, ಇವು ಆಟ ಆಡ್ತಾವೆ. ಯಾಕ್ರಿ ಆಡ್ತಾವಿಲ್ಲ? ನೀವು ಓಣ್ಯಾಗ ಆಡ್ತಿರ್ತಾವೆ ನೋಡ್ಬೇಕು ನೀವು. ನೀ ಗಂಡ ಆತ ನಾ ಹೆಣ್ತಾತ, ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಪ್ಪ, ಅದು ಹೆಣ್ತಿ. ಮ ನೀ ಹೆಣ್ತಿ ಅದಕ್ಕೆ ನೀವು ಮನ್ಯಾಗ ಅಡುಗೆ ಮಾಡ್ಬೇಕತ್ತ ಅಂದು ಮನ್ಯಾಗ ಎಲ್ಲಿ ಜೋಳದ ದಂಡ ತರ್ತಾವೆ. ತಂದೆ ಅಂದ ಅದು ಎರಡು ಎತ್ತು ಮಾಡ್ತಾವೆ. ಅದು ಒಳ ಮ್ಯಾಲಿನ ಸೊಪ್ಪೆ ಸುಲಿದ ಅಂದ ಅದು ಕೋಡ ಗಿಡ ಮಾಡಿ ಎರಡು ಎತ್ತು ಮಾಡಿ ಗಳೆ ಮಾಡಿ ಏನ್ರಿ ಗಾಡಿ ಮಾಡಿ ಇಟ್ಟೆಲ್ಲ ಮಾಡಿ ಅವ ಇದ್ರಂದ ಅವ ಹೊಲಕ್ಕೆ ನೇಗಿಲು ಹೊಡ್ಲಕ್ಕೆ ಹೋಗೋ ಮತ್ತು ಗಳೆ ಹೊಡ್ಲಕ್ಕೆ ನಾ ಗೊಳೆ ಹೊಡ್ಲಕ್ಕೆ ಹೋಗ್ತೀನತ್ತ, ನೀ ಮನ್ಯಾಗ ಅಡುಗೆ ಮಾಡ್ಬೇಕತ್ತ ಅನ್ನೋದ್ರಾಗ ಇದು ಮನ್ಯಾಗ ಹೆಣ್ತಿ ಆಗಿದ್ದು ಇದೊಂದು ಮೂರು ಕಲ್ಲು ತರ್ತದೆ. ತಂದೆಂದ ಮೂರು ಕಲ್ಲಿಟ್ಟು ಒಲಿ ಮಾಡ್ತದ. ಏನ್ರಿ ಎಲ್ಲಾರ ಒಂದು ಅಗಲಂದು ಕ ಹಂಚು ತರ್ತದ ನೋಡ್ರಿ, ಇಲ್ಲಿ ತಿಪ್ಪೆ ಮ್ಯಾಗ ಬಿದ್ದಿದ್ದು ಒಡೆದಿದ್ದು ಗಡಿಗೆ ಹಂಚ ಅದನ್ನು ತಂದು ಒಲಿ ಮ್ಯಾಗ ಇಡ್ತದ, ಅದು ರೊಟ್ಟಿ ಬಯಸ ಹಂಚ. ಇನ್ನೊಂದು ದ್ವಾ ಅಗಲನ ಕಲ್ಲು ತರ್ತದ, ಅದು ರೊಟ್ಟಿ ಬಡಿಯೋ ಕಲ್ಲು. ಎಲ್ಲಾರ ಮುಳು ಕಂಟಿ ಮ್ಯಾಗ ಅಗಲನ ಎಲೆ ತರ್ತದ, ಎಲೆ ತಂದು ಆ ಕಲ್ಲಿನ ಮ್ಯಾಗ ಇಟ್ಟು ಟಪ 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 ಬಡಿತದಿಲ್ರಿ, ಬಡಿತದ. ಇಟ್ಟೆಲ್ಲ ಬಡಿಯೋದು ಆದ ಬಳಕ ಅವ ಗಂಡ ಬರ್ತಾನೆ ಹೊಲದಿಂದ. ಗಂಡಾಗಿದ್ದು ನಾ ಈಗ ಹೊಲದಿಂದ ಬಂದ್ನತ್ತಪ್ಪ ಅಂದ ಕೂಡ ಅದಕ್ಕೆ ಒಂದು ಕಲ್ಲು ಕೊಡ್ತದ, ಅಂದ್ರೆ ತೆಂಬಿಗೆ. ಏನ್ರಿ ನಿಮ್ಮ ಮುಖ ತೊಗೋಬೇಕತ್ತಾ? ಯಾವಾಗ ಅದು ಮುಖ ತೊಗೊಂಡ ಮಾಡ್ಕೊಂಡು ಒಳಗೆ ಬತ್ತು, ಒಳಗೆ ಬಂದ್ಕೊಂಡು ನೀವು ಊಟ ಮಾಡ್ಬೇಕತ್ತ ಅಂದ್ಕೊಳ್ಳೋಣ ಮತ್ತೊಂದು ಕಲ್ಲು ಕೊಡ್ತದ ಗಂಗಾಳ. ಅದ್ರ ಮೇಲೆ ಅದನ್ನು ಎಲೆ ಬಡ್ದಿರ್ತದಲ್ಲ, ಅದ್ರ ಮೇಲೆ ಅದು ಎಲೆ ಹಚ್ಚಿ ಏನ್ರಿ ಒಂದಿಟ್ಟು ಮಣ್ಣು ಹಚ್ತದ. ನೀವು ಶೇಂಗಾದ ಹಿಂಡಿಯಾರಿ ತಿಳ್ಕೊರಿ, ಏನು ಪಲ್ಯಾರಿ ತಿಳ್ಕೊ ಏನ್ರಿ, ಅದ್ರ ಮೇಲೆ ಒಂದಿಟ್ಟು ಮಣ್ಣು ಹಚ್ತದ. ಅದು ಗಂಡಾಗಿದ್ದು ಏನು ಮಾಡ್ತದೆ, ಅದೇ ಎಲೆ ಹರ್ಕೊಂಡು ಅದು ಮಣ್ಣು ತೊಗೊಂಡು ಬಾಯಿ ಬಲಿ ತಿನ್ನಲ್ಲ, ಲೊಚ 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 ಮಾಡತ್ತೆ. ಮಾಡೋದು ಬಳಕಿದ್ರಂದ ಹ್ಞೂ ಇವು ನಂದು ಆಯ್ತತ, ನೀವು ಉಣ್ಬೇಕತ್ತಪ್ಪ.
ಹೆಂಡತಿಗೆ. ಅದನ್ನು ಒಂದು ಎಲ್ಲಿ ತಗೋತದ, ಅದ್ರಾಗ ಮಣ್ಣು ಹಚ್ಕೋತದ, ತಾನು ಲೊತ್ತ ಲೊತ್ತ ಮಾಡ್ತದ. ಈಗ ಹೊತ್ತು ಮುಣತತ್ತ, ಆಟ ಸಾಕತ್ತ, ಅದು ತೊಗೊಂಡು ಕೌದಿ ತೊಗೊಂಡು ಮನೆ ಕಡೆ ಹೋಗ್ಬಿಡ್ತದ. ನೀವು ಮನ್ಯಾಗ ನೀವು ಈಟೆ ಮಾಡ್ರಿಲ್ಲ ಏನ್ರಿ? ಈಟೆ ಮಾಡ್ರಿಲ್ಲ. ಹೆಂಡತಿ ಅದಕ್ಕೆ ಅಡುಗೆ ಮಾಡಬೇಕು, ಗಂಡ ಅದ ಹೊಲಕ್ಕೆ ಹೋಗ್ಬೇಕು. ಇದು ಈಟೆ ಕಲಿಸಿರಿ ನೀವು ಮಕ್ಕಳಿಗೆ. ಮಕ್ಕಳಿಗೆ ಮುಂಜಾನೆ ಎದ್ದಿಂದ ಧರ್ಮ ಸಂಸ್ಕಾರಗಳನ್ನು ಕೊಡಬೇಕು. ಮಕ್ಕಳಿಗೆ ಇಂಥವೇ ಅಂದ ಕಲಿಸೋದಲ್ಲ ಏನ್ರಿ. ಗಂಡ ಅಂದ್ರೆ ಏನು, ಹೆಂಡತಿ ಅಂದ್ರೆ ಕೀಟಿಟ್ಟು ಕೂಸ್ಗಳಿಗೆ ಗೊತ್ತದ. ಈಗ ಅವಾಗಿನ ಹೆಂಗೆ ಅಂದ್ರೆ ಮಳ್ಳಿಲಿ ಮಕ್ಕಳು ಈಗ ಅಲ್ರಿ, ಇನ್ನೂ ಅದು ಏನ ಕಣ್ಣೇ ತೆಗೆದಿರಂಗಿಲ್ಲ ಮೊಬೈಲ. ಅದಕ್ಕೆ ನೀವು ಈ ಜೋಗುಳ ಪದಾಗಿದೆ ಹಾಡೋದು ಬೇಕಾಗಿಲ್ಲ. ಈಗ ಅದು ಏನ್ ಮಾಡ್ತದ ಕೂಡ ಒಯ್ದು ಮೊಬೈಲ್ ಹಚ್ಚಿ ಇಟ್ಬಿಡೋದು ಹೆಂಗೆ ಏನ್ರಿ. ಗಪ್ಪೆ ಮೊಬೈಲ್ ಕೊಟ್ಟಲ್ಲ ಗಪ್ಪೆ, ನೀವು ಅದು ಯಾ ಮಾಡಿದ್ರಾಗನೇ ಒಯ್ದು ಹಿಡೋದು. ಅವಾಗ ನಂಗೆ ಏನು ತೊಟ್ಟಲ್ದಾಗ ಹಾಕಿ ಜೋ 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 ಜ್ಯೋತಿಯ ಕಂದ ಏನ್ರಿ ಬೋರುಟಿ ಗ್ರಾಮದಿ ಜನಸೀತಾ ಬಂದ ತಗೊಂಡು ಹಿಂಗೆ ಪದಾಗಿದ ಹಾಡೋದಿಲ್ಲ ಈಗ. ಅದು ಹ್ಯಾ ಮಾಡೋದು ಕೂಡ ಒಯ್ದು ಮೊಬೈಲ್. ಅದಕ್ಕೆ ಮಾತು ಬರಲ್ಲ, ಕತೆ ಬರಲ್ಲ, ತನ್ನ ಕೈನೇ ತನಗೆ ಎತ್ತಿಟ್ಕೊಳಕ್ಕೆ ಆಗಲ್ಲ, ಅದು ಮೊಬೈಲ್ ನೋಡ್ಬೇಕು. ಇವತ್ತಿನ ದಿನಮಾನ ಎಲ್ಲ ಮೊಬೈಲ್ನಾಗ ಗಂಡ ಹೆಂಡತಿ ಎಲ್ಲ ಆಟಗಳು ಗೊತ್ತಾವ. ಆದ್ರೆ ಆ ಮಕ್ಕಳಿಗೆ ಅಂದ್ರೆ ಏನು ಗೊತ್ತಿಲ್ಲ ತಿಳ್ಕೊಂಡ್ರೆ ಧರ್ಮ ಸಂಸ್ಕಾರ ಕೊಡ್ರಿ ಏನ್ರಿ. ಬೆಳಗ್ಗೆ ಎದ್ದು ಕೂಡ ನಿಮ್ಮ ಜೊತೆ ಒಳಗೆ ಮಕ್ಕಳು ಸ್ನಾನ ಮಾಡಿಸಿ ಏನ್ರಿ, ನೀವು ಪೂಜೆ ಮಾಡ್ಕೊರಿ ಏನ್ರಿ, ಅವಕ್ಕೂ ಮೈ ತುಂಬ ವಿಭೂತಿ ಹಚ್ಚ್ರಿ, ನೀವು ಮೈ ತುಂಬ ವಿಭೂತಿ ಹಚ್ಕೊಂಡು ಮಕ್ಕಳಿಗಂದ ಒಳ್ಳೆ ಧರ್ಮ ಸಂಸ್ಕಾರಗಳನ್ನು ಕೊಡ್ರಿ. ಮಕ್ಕಳಿಂಥ ಆಟಗಳನ್ನು ಆಡಂಗಿಲ್ಲ, ಅವನು ಕೂಡ ಶರಣರಕ್ಕವ, ಅವನು ಕೂಡ ಸಂತರಕ್ಕವ. ನಾವು ಏನು ಮನ್ಯಾಗ ನಾವು ಏನು ಕಲಿಸ್ತೀವಿ ಅದೆಲ್ಲ ತಯಾರಾಕದ. ಅದಕ್ಕಾಗಿ ಹೇಳ್ತಾರೆ ಮನೆಯ ಮೊದಲ ಪಾಠಶಾಲೆ, ಮನೆ ಮೊದಲನೇ ಗುರು ಯಾರು ತಿಳ್ಕೊಂಡಂದ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಮೊದಲು ಗುರು. ಆಮೇಲೆ ನಾವೆಲ್ಲ ನಾವೆಲ್ಲ ದೊಡ್ಡವರಾದ ಬಳಿಕ ನಾವು ಪ್ರವಚನ ಹೇಳಕ್ಕೆ ಬರ್ತೀವಿ, ಹೌದಿಲ್ಲ? ಮೊದಲು ನೀವು ಏನು ಪಾಠ ಕಲಿಸ್ಬೇಕಾಗಿರ್ತಕ್ಕಂಥವ್ರು, ಧರ್ಮದ ಶಿಕ್ಷಣ ಕಲಿಸ್ಬೇಕಾಗಿರ್ತಕ್ಕಂಥವ್ರು, ಅವಕ್ಕೆ ಸನ್ಮಾರ್ಗ ತೋರಿಸ್ಬೇಕಾಗಿರ್ತಕ್ಕಂಥವ್ರು ಯಾರು ಗೊತ್ತಂದ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಪುಣ್ಯಾತ್ಮರೇ. ಅಂಥ ಮಕ್ಕಳನ್ನು ನೀವೇನು ಮಾಡ್ಬೇಕಂತಂದ್ರೆ ಧರ್ಮ ಸಂಸ್ಕಾರ ಸಿಗಬೇಕಾಗಿತ್ತು ಅಂದ್ರೆ ಇಂಥ ಪೂಜ್ಯರಾಗಿರ್ತಕ್ಕಂಥವ್ರ ಬಳಿ ಕಳಿಸ್ರಿ ಏನ್ರಿ. ಅವ್ರು ಧರ್ಮ ಸಂಸ್ಕಾರವನ್ನು ಕೊಡ್ತಾರೆ, ನಿಮ್ಮ ಮಕ್ಕಳು ಕೂಡ ಶರಣರಾಕ್ಕವ, ಸಂತರಾಕ್ಕವ, ಮಹಾತ್ಮರಾಕ್ಕವ. ಇಲ್ಲದೆ ಇದ್ರೆ ಇವು ಏನು ನೋಡ್ರಿ, ಸಂಸ್ಕಾರಕ್ಕೆ ಇಲ್ಲ ತಿಳ್ಕೊಂಡ್ರೆ ಸಾಕು, ಇವು ಕಳ್ತನ ಮಾಡೋದು ಕಲಿತಾವ, ಕೊಲೆ ಮಾಡೋದು ಕಲಿತಾವ. ಇವೆಲ್ಲ ಕಲಿಸೋರು ನೀವೇ ಏನ್ರಿ. ಮಕ್ಕಳಿಗಂದ ಈಗ ಬೀಡಿ ಸೇದೋದು ಕಲಿಸೋರು ಯಾರ್ರೀ? ನೀವೇ ಅಲ್ಲ ಮನ್ಯಾಗ. ಅದು ಹುಡುಗ ಅಂಗಳದಾಗ ಆಡ್ತಿರ್ತದ, ಏ ಮಲ್ಲೆ ಬಾಯಿಲಿ ಏನು ಪಪ್ಪ ಇದು ಒಯ್ದು ಆ ನಿಮ್ಮ ಮಮ್ಮಿ ಒಯ್ಲಿ ಹಚ್ಕೊಂಡವ್ರ ಬ ಬೆಂಕಿ ಹಚ್ಕೊಂಡು ಬಾ ಇದಕ್ಕೆ, ಅದು ಬೆಂಕಿ ಹಚ್ಕೊಂಡು ಬರ್ಲಕ್ಕೆ ಬರ್ತದ. ಅವ್ರವ್ವ ಒಲೆಗೆ ಹಚ್ಚಂದ ಕೊಡ್ತಾಳ. ಅದು ಹುಡುಗ ನೋಡ್ತಾನೆ, ನಮ್ಮ ಅಪ್ಪ ಮೂಗನ್ಯಾಗ ಹೋಗಿ ಬಿಡ್ತಾನೆ ಏನ್ರಿ, ನಮ್ಮ ಅಪ್ಪ ಮೂಗನ್ಯಾಗ ಹೋಗಿ ಬಿಡ್ತಾನೆ, ಹ್ಯಾಂಗೆ ಬರ್ತಿರ್ಬೇಕು ಹೋಗಿ ಹಿಂಗೆ ನಿಂತ್ಕೊಂಡು ಜೊಗ್ಗತ್ತದ. ಜಗ್ಗುದ್ರಾಗಿ ಅವ್ರವ್ ನೋಡ್ತಾಳೆ, ಇದನ್ನ ನೋಡಿ ಕೊಡ್ಬೇಕಿಲ್ಲ ಎರಡು ರೀ. ನೋಡ್ರಿ ನಮ್ಮ ಮಲ್ಲೆ ಎಷ್ಟು ಚಂದ ಬಿಡಿಸಿ ಅದಕತ್ತೇನ. ಅಲ್ಲ ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದ ನನ್ನ ಮಗ ಏನ್ರಿ, ಎಷ್ಟು ಚಂದ ಬಿಡಿಸಿ ಅದಕತ್ತಾನ ನನ್ನ ಮಗ.
ಇದು ಬೀಡಿ ಸೇದೋದು ಕಲಿಸೋರು ಯಾರು? ನೀವೇ. ಏನ್ರಿ ಕೀಸೆ ಕತ್ತರಿಸೋದು ಕೊಲೆ ಮಾಡೋದು ಕಲಿಸೋರು ಯಾರು? ಯವ್ವ ನೀವೇ. ಕುಡಿಯೋದು ಕಲಿಸೋರು ಯಾರು? ನೀವೇ. ಇದು ಇನ್ನ ಹಳ್ಳಿಗಿನ ಅಟ್ಟಿಲ್ಲ, ಪಟ್ಟಣದಾಗಿಂದ ಹೋರಿ ನೀವು ಹುಟ್ಟಿರ್ತಕ್ಕಂಥ ಮಗುವಿಗೆ ತಾಯಿ ಎದೆ ಹಾಲು ಕುಡಿಸಿದ್ರ ಆಕಿನ ಮುಖದ ಸೌಂದರ್ಯ ಕಮ್ಮಕ್ಕದ ತಂದು ಬಾಟ್ಲಿಗಂದ ಹಾಲು ಕೊಡ್ಲಕತ್ತಾರ. ಆ ಸಿಟ್ಟನ ಮಂದಿದ್ ನೋಡಿ ನೀವು ಹಳ್ಳ್ಯಾಗನು ಮಕ್ಕಳಿಗಂದ ಬಾಟ್ಲಿ ಹಾಲು ಕುಡ್ಸಕತ್ತೀರಿ. ಅದು ಸಣ್ಣದಿದ್ದಾಗ ಸಣ್ಣದ ಹಿಡ್ದಿರ್ತದೆ, ಮುಂದೆ ಇಂಥದ್ದು ಹಿಡ್ಕೊಂಡು ತಿರುಗಾಡ್ತದ ನೋಡಿ. ಮತ್ತೆ ಅದಕ್ಕೆ ತೊಗೊಂಡು ನಂಬಲ್ಲಿ ಬರೋದು, ಅಪ್ಪ ಕುಡ್ಲಕತ್ತಾನೆ ಅಪ್ಪ ಇದಕ್ಕೆ ಏನ್ರ ಮಾಡೋದು, ಏನು ಮಾಡೋದು? ಅದು ದಾರ ಕಟ್ಟಿದ್ರೆ ಬಿಡ್ತಾವ ನಾವು ಕುಡಿಯೋದು? ಏನು ನಿಂಬಿಕಾಯಿ ಕೊಟ್ರೆ ಬಿಡ್ತಾವ ಏನ್ರಿ? ಕುಡಿಯೋದು ಕಲಿಸ್ತವ್ರು ಯಾರು? ನೀವೇ. ಈಗ ಮಕ್ಕಳು ಬರ್ತಡೇ ಮಾಡ್ತೀರಿ, ಈಗ ಎಷ್ಟೋ ಎಲ್ಲರ ಮನೆದಾಗ ಮನೆತನದಾಗ ನಡೆದದ. ನೀವು ಬರ್ತಡೇನೆ ಮಾಡಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಒಂದು ಕೆಲಸ ಮಾಡಿ ನೀವು ನೀವು ಯಾರು ಕೂಡ ಮಕ್ಕಳು ಹುಟ್ಟಹಬ್ಬಕ್ಕೆ ಅಂತ ಕೇಕ್ ತರಿಸೋದು ಬೇಡ, ಅದ್ರ ಜೋಡಿ ಚಾಕುನು ಕೊಟ್ಟಿರ್ತಾರೆ, ಗೊತ್ತಿಲ್ಲ ನಿಮಗೆ? ಏನ್ರಿ ಸಣ್ಣದಿದ್ದಾಗ ಅಂದ್ರೆ ಕೇಕ್ ಕತ್ತರಿಸ್ತಾ ಮುಂದೆ ಮಂದಿ ತಲೆ ಕತ್ತರಿಸ್ಕೊತ ತಿರ್ಗಾಡ್ತದ, ಹೌದಲ್ರಿ? ಮತ್ತು ಚಾಕುನೇ ಹುಟ್ಟದಾಗಿಂದ ಕೊಡ್ಲಾಕತ್ತಿರಲ್ಲ, ಮತ್ತು ಈ ಹಚ್ಚಿದ ದೀಪ ಆರಿಸ್ಲಕತ್ತೀರಿ, ಅದು ಸಣ್ಣದಿದ್ದಾಗಿಂದ ಮೇಣಬತ್ತಿ ಆರಿಸ್ತಾ ಮುಂದೆ ಮಂದಿ ಮಣ್ಣಿನ ದೀಪನೇ ಆರಿಸ್ಕೊತಿರ್ತದ, ಮತ್ತು ಅದಕ್ಕೆ ತೊಗೊಂಡು ಬರೋದು ಎಂಥದ್ದು ಹುಟ್ಟದಪ್ಪ ನನ್ನ ಹೊಟ್ಯಾಗ. ಹಾಂ, ಅವಾಗ ಅಳೋದಕ್ಕಿಂತ ಮುಂದೆ ಅಳೋದಕ್ಕಿಂತ ಈಗ ಹೇಳ್ರಿ ಅವಕ್ಕೆ ಸಂಸ್ಕಾರ ಕೊಡ್ಲಾಕ, ಹೌದಿಲ್ರಿ? ನೀವು ಒಂದು ವೇಳೆ ನೀವು ಬ ಹುಟ್ಟಬ್ಬನೇ ಮಾಡ್ಬೇಕಾಗಿತ್ತು ಮಕ್ಕಳಿಗೆ ತಿಳ್ಕೊಂಡ್ರೆ ನೀವು ಯಾ ಇಟ್ಟು ಕಷ್ಟ ತೊಳಕ್ಕೆ ಹೋಗ್ಬೇಡ್ರಿ. ಏನು ನೀವು ಬರೀ ಶ್ರೀಮಂತರಿಗೆ ಹೇಳ್ತೀರಿ, ಅವ್ರ ತರದ್ರ ಏನು ತರ್ತಾರೆ? ಐ ಐದು ರೂಪಾಯಿ ಬಿಸ್ಕೆಟ್ ಪುಡಿ ನಿಮ್ಮ ಮಕ್ಕಳಿಗೆ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ಕೇಕ್ ತರಿಸ್ಬೇಡ್ರಿ, ಚಾಕು ತರಿಸ್ಬೇಡ್ರಿ, ಯಾವುದನ್ನು ಬೇಡ. ನಿಮ್ಮ ಮಗನಿಗೆ ಒಂದು ಐದು ವರ್ಷ ಆಗಿತ್ತು ಅಂತ ತಿಳ್ಕೊಂಡ್ರೆ ಆ ಮಗನ ಕರ್ಕೊಂಡು ಒಂದು ಐದು ಮಣ್ಣಿನ ಪಣತಿ ತೊಗೊಂಡು ಮಲ್ಲಯ್ಯನ ಗುಡಿಗೆರೆ ಪರಮೇಶ್ವರನ ಗುಡಿಗೆರೆ ಬರ್ರಿ. ಬಂದಿಂದ ಮಕ್ಕಳ ಕೈಲಿಂದ ಏನ್ರಿ ಏನ್ರಿ ಮಕ್ಕಳ ಕೈಲಿ ಎಣ್ಣೆ ಹಾಕ್ಸ್ರಿ, ಮಕ್ಕಳ ಕೈಲಿ ಬತ್ತಿ ಹಾಕ್ಸ್ರಿ, ಏನ್ರಿ ಆ ಮಕ್ಕಳ ಕೈಲಿಂದ ಐದು ದೀಪಕ್ಕೆ ಹಿಂಗೆ ದೀಪ ಹಚ್ಚಿಸ್ರಿ. ಅವ ಹುಡುಗನಿಗೆ ಬೇಡ್ಕೊಳಕ್ಕೆ ಬರಂಗಿಲ್ಲ, ಅವನ ಪರವಾಗಿ ಅಂದ್ರೆ ನೀವು ಬೇಡ್ಕೋರಿಯಪ್ಪ, ನನ್ನ ಮಗ ಏನ್ರಿ ಐದು ದೀಪ ಹಚ್ಚಿ ನಿನ್ನ ಗುಡಿಯಾಗ ಅಂದ್ರೆ ಬೆಳಕು ಕೊಟ್ಟಾನ, ನನ್ನ ಮಗನ ಬದುಕಿನೊಳಗೆ ನೀ ಬೆಳಕಂದ ಕೊಡುವ ತಿಳ್ಕೊಂಡೊಂದು ಆ ಪರಮೇಶ್ವರನ ಹತ್ರ ಬೇಡ್ಕೋರಿ, ನಿಮ್ಮ ಮಕ್ಕಳ ಬದುಕಿನಾಗ ಅಂದ್ ಬೆಳಕಾಕದ. ಏನ್ರಿ ಇಂಥ ಸಂಸ್ಕಾರಗಳನ್ನು ಕಲಿಸೋದು ಮಕ್ಕಳಿಗೆ ಶರಣರು ಸಂತರು. ಈಗ ನೋಡ್ರಿ, ನಾವು ಇಬ್ಬರು ಸ್ವಾಮಿಗಳು ಬಂದು ನಿಮ್ಮ ಊರಾಗಂದ ಕ್ಯಾಡಿಗೆ ಅಪ್ಪಳು ಎಲ್ಲಿನೂ ಒಂದು ದಿವಸ ಇರಂಗಿಲ್ಲ. ಏನ್ರಿ ಎಷ್ಟೊತ್ತಿದ್ರು ಕೂಡ ಕಾರ್ಯಕ್ರಮ ಎಂಥದಕ್ಕಿರ್ಲಕ್ಕ ಹೋಗಿ ಮಠಕ್ಕೆ ಮುಟ್ಟವ್ರು. ಇವತ್ತು ಬೋರುಟಿ ಊರು ಹತ್ಕೊಂಡಂದಾಗ ಈಗ ಮೂರು ದಿವಸ ಐತಿ ಇಲ್ಲೇ ಉಳ್ಕೊಂಡ್ರೆ ಐದು ದಿವಸ ತನಕ ಕೂಡ ಅವ್ರು ಇಲ್ಲೇ ಇರ್ತಾರ ಹತ್ಕೊಂಡಂದ್ರೆ ನೀವೆಲ್ಲ ಎಷ್ಟು ಪುಣ್ಯ ಮಾಡಿರಿ. ಅಂಥವ್ರದ್ದು ಸಂಸ್ಕಾರ ಅಂತಕ್ಕಂಥ ತೊಗೋಬೇಕು ನೀವೆಲ್ಲ. ಏನ್ರಿ ಅಂಥ ಸಂಸ್ಕಾರ ಅಂತಕ್ಕಂಥ ಮಕ್ಕಳಿಗೆ ಅಂದ ಕೊಡ್ರಿ. ಮಕ್ಕಳಿಗೆ ಗುರು ಅಂದ್ರೇನು, ಮಕ್ಕಳಿಗೆ ಅಂದ ಲಿಂಗ ಅಂದ್ರೇನು, ಮಕ್ಕಳಿಗೆ ಅಂದ ಜಂಗಮ ಅಂದ್ರೇನು, ಪಾದೋದಕ ಅಂದ್ರೇನು, ಪ್ರಸಾದ ಅಂದ್ರೇನು ಅಂತನ್ನುವುದನ್ನು ಅದು ಒಬ್ಬ ಗುರುವಿನಿಂದ ನೀವೆಲ್ಲ ಕ ತಿಳಿಸ್ಲಿಕ್ಕೆ ಅಂದ ಪ್ರಯತ್ನ ಪಡ್ರಿ ಅನ್ನುವಂಥ ಮಾತನ್ನು ಇವತ್ತಿನ ದಿವಸದಿಂದ ಹೇಳುತ್ತಾ, ಇವತ್ತು ವಿಶೇಷವಾಗಿ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಹಿರೇಜಿಯವರಿಗೆ ಪರಮ ಪೂಜ್ಯರು ದಯಮಾಡಿಸಿದ್ದಾರೆ. ಇವತ್ತು ಅವ್ರದ್ದು ಪೂಜ್ಯರದು ಕೂಡ ಇಲ್ಲೇ ಒಂದು ಮಠ ಐತೆ ಅಂತಂದರು ನಮ್ಮ ಸಾವ್ಕಾರ ಹೇಳಿದ್ರು. ಆ ಮಠನೂ ಐತಿ, ಆಮೇಲೆ ಜನನೂ ಕೂಡ ಆ ಒಳ್ಳೆ ಪ್ರೀತಿಯಿಂದ ಕಾಣತಕ್ಕಂಥ ಪೂಜ್ಯರು, ಅವ್ರ ಮೇಲೂ ಕೂಡ ಜನರು ಕೂಡ ಅಷ್ಟು ಪ್ರೀತಿ ಇದ್ದಾರೆ. ಅಂಥ ಪೂಜ್ಯರು ನಿಮ್ಮ ಗ್ರಾಮಕ್ಕೆ ಅಂತ ದಯಮಾಡಿಸಿ ನಿಮಗೆಲ್ಲ ಆಶೀರ್ವಾದ ದರ್ಶನವನ್ನೇನು ಕೊಡ್ಲಿಕ್ಕತ್ತಿದ್ದಾರಲ್ಲ, ಬಹುಶಃ ನೀವೆಲ್ಲ ಬೋರುಟಿ ಗ್ರಾಮ ಜನರು ನೀವು ಪುಣ್ಯ ಮಾಡಿರಿ. ಅಂಥವ್ರ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಇರಲಿ ಎತ್ತಿಕೊಂಡು ಬೇಡುತ್ತಾ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸಂಚಾಲಕರು ನಡೆಸಿಕೊಡ್ತಾರೆ. ತಾವೆಲ್ಲ ಶಾಂತರಾದ ಕೂತ್ಕೊಂಡು ಕೇಳಬೇಕಂತ ತಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ.